ಇವಾಗ ಬಟಾಣಿ ರವೆ ಇಡ್ಲಿಗೆ ಒಂದು ಬಟ್ಲು ಬಟಾಣಿನ ಬೇಯಿಸಿ ನೀರೆಲ್ಲ ಸೋರಿಸ್ಕೊಂಡು ಕೂಲ್ ಮಾಡಿ ಇಟ್ಕೊಂಡಿದ್ದೀನಿ. ಕಡಿಮೆ ನೀರು ಹಾಕಿ ಬೇಯಿಸಬೇಕು, ಇಲ್ಲಾಂದರೆ ಬಟಾಣಿಲಿರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ನೀರು ಜೊತೆ ಹೊಟ್ಟೋಗುತ್ತೆ. ಅದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ನುಣ್ಣಗೆ ರುಬ್ಕೊಂಡಿದ್ದೀನಿ ಇದನ್ನು. ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಕಾಲು ಲೋಟ ನೀರಷ್ಟು ಹಾಕ್ಕೊಂಡು ರುಬ್ಕೊಂಡೆ. ಇದನ್ನೆಲ್ಲ ಇವಾಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು ಬಟ್ಲು ಬಟಾಣಿ ತೊಗೊಂಡಿದ್ದೆ, ಅದೇ ಪ್ರಮಾಣದಲ್ಲಿ ರವೆ, ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ. ಇವಾಗ ಅದೇ ಪ್ರಮಾಣದಲ್ಲಿ ಮೊಸರು, ಒಂದು ಬಟ್ಲು ಫುಲ್ ಮೊಸರು ತೊಗೊಂಡಿದ್ದೀನಿ. ಒಂದು ಬಟ್ಲು ಬಟಾಣಿ, ಒಂದು ಬಟ್ಲು ರವೆ ಮತ್ತು ಒಂದು ಬಟ್ಲು ಮೊಸರು, ಮೂರು ಈಕ್ವಲ್ ಪ್ರಪೋರ್ಷನಲ್ಲಿ ತಗೊಳ್ಬೇಕು. ಕೊತ್ತಂಬರಿ ಸೊಪ್ಪು, ಕಾಳು ಮೆಣಸು ಕುಟ್ಕೊಂಡು ಹಾಕ್ಕೊಂಡಿರೋದು. ಇವಾಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಮಿಕ್ಸ್ ಮಾಡಿರೋ ಮಿಶ್ರಣ, ಆಮೇಲೆ ಶುಂಠಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು, ಕರಿಬೇವು, ಸ್ವಲ್ಪ ಗೋಡಂಬಿ, ಮತ್ತು ಜೀರಿಗೆ, 1 ಟೀ ಸ್ಪೂನ್ ಜೀರಿಗೆ. ಇದು ಇವಾಗ ಆಯಿತು ಒಗ್ಗರಣೆ. ಈಗ ಇದನ್ನು ಈ ಮಿಶ್ರಣಕ್ಕೆ ಸೇರಿಸೋಣ ಒಗ್ಗರಣೆನ. ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು 1 ಸ್ಪೂನ್ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲನೂ ಮಿಕ್ಸ್ ಮಾಡೋಣ. ಒಂಚೂರು ನೀರು ಹಾಕ್ತೀನಿ. ಇದನ್ನು ಮಿಕ್ಸಿ ಮಾಡಿದ್ನಲ್ಲ, ಅದನ್ನು ಕ್ಲೀನ್ ಮಾಡಿರೋ ಆ ನೀರಲ್ಲೇ ಸ್ವಲ್ಪ ಹಾಕ್ತೀನಿ. ಇವಾಗ ಇದನ್ನು ಕವರ್ ಮಾಡಿಬಿಟ್ಟು ಒಂದು 10 ನಿಮಿಷ, 10ರಿಂದ 15 ನಿಮಿಷ ಸೆಟ್ ಆಗೋದಕ್ಕೆ ಬಿಡಬೇಕು. ಇವಾಗ 15 ಮಿನಿಟ್ಸ್ ಆಗಿದೆ, ಚೆನ್ನಾಗಿ ಸೆಟ್ಟಾಗಿದೆ. ಇನ್ನೊಂದು ಚೂರು ನೀರು ಹಿಡಿಯುತ್ತೆ. ನೀರು ಹಾಕ್ಬಿಟ್ಟು ಈ ಬಟಾಣಿನಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ಕಡಿಮೆ ಇದೆ ಅಂತ ನಾನು ಈಗಾಗಲೇ ಹೇಳಿದ್ದೆ. ಇದು ಡಯಾಬಿಟಿಕ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯದಾಗುತ್ತೆ. ತುಂಬ ಹೆಲ್ತಿ ಬ್ರೇಕ್ಫಾಸ್ಟು ಮತ್ತು ತುಂಬ ಟೇಸ್ಟಿಯಾಗೂ ಇರುತ್ತೆ.
ಇದು ಇವಾಗ ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಇದಕ್ಕಿವಾಗ 1 ಸ್ಪೂನಷ್ಟು ಈನೋ ಸಾಲ್ಟ್ ಹಾಕ್ತೀನಿ. 1 ಟೀ ಸ್ಪೂನಷ್ಟು ಹಾಕ್ತೀನಿ. ಇದು ಇನ್ಸ್ಟೆಂಟಾಗಿ ಮಾಡೋ ತಿಂಡಿ ಆದ್ದರಿಂದ ಸಾಫ್ಟಾಗಿ ಬರಬೇಕಂದ್ರೆ ಈನೋ ಹಾಕಲೇಬೇಕಾಗುತ್ತೆ. ಇವಾಗ ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಾಕಿಟ್ಕೊಂಡಿದ್ದೀನಿ ಸ್ವಲ್ಪ. ಇದನ್ನು ಇಡ್ಲಿ ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಇವಾಗ ನಾನು 1 ಬಟ್ಲು ರವೆ, 1 ಬಟ್ಲು ಬಟಾಣಿ, 1 ಬಟ್ಲು ಮೊಸರು ಹಾಕಿದ್ದೆ ಅಲ್ವಾ. ಇದು ಸುಮಾರು 3 ಜನಕ್ಕಾಗುವಷ್ಟು ಬ್ರೇಕ್ಫಾಸ್ಟ್ ಆಗುತ್ತೆ. ಇವಾಗ ಇದನ್ನು ಬೇಯೋದಕ್ಕೆ ಇಡೋಣ. ನೀರು ಬಾಯ್ಲ್ ಆಗ್ತಾಯಿದೆ, ಇಟ್ಬಿಟ್ಟು ಮುಚ್ಚಿ ಒಂದು 12 ನಿಮಿಷದಿಂದ 15 ನಿಮಿಷದವರೆಗೂ, ಅದಕ್ಕಿಂತ ಜಾಸ್ತಿ ಬೇಯಿಸಬಾರ್ದು. ಇವಾಗ 15 ನಿಮಿಷ ಆಯಿತು, ಇಡ್ಲಿ ರೆಡಿಯಾಗಿದೆ, ಬೆಂದಿದೆ. ಸ್ವಲ್ಪ ಕೂಲಾದಮೇಲೆ ತೆಗಿಯೋಣ. ಇವಾಗ ಇಡ್ಲಿನ ತೆಗಿತಾ ಇದ್ದೀನಿ. ಬಾಣಲಿ ಇಟ್ಟಿದ್ದೀನಿ, 4 ಟೀ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ. ಇವಾಗ ಕಡಲೆಬೇಳೆ ಸ್ವಲ್ಪ, ಉದ್ದಿನಬೇಳೆ, ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಶುಂಠಿ, ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋ ಕರಿಬೇವು, ಸ್ವಲ್ಪ ಜೀರಿಗೆ, ಸ್ವಲ್ಪ ಹಸಿಮೆಣಸಿನ್ಕಾಯಿ. ಇದು ರೋಸ್ಟ್ ಆಗಿದೆ. ಇವಾಗ ಇದಕ್ಕಿವಾಗ 1 ಬಟ್ಲು ರವೆ, ಬಾಂಬೆ ರವೆ, ಮೀಡಿಯಮ್ ರವೆ ತಗೊಂಡಿದ್ದೀನಿ. ಇದನ್ನು ತುಂಬ ಹುರಿಯೋದು ಬೇಡ, ಒಂದು 5 ನಿಮಿಷ ರವೆ ಎಲ್ಲ ಸ್ವಲ್ಪ ಬೆಚ್ಚಗಾದ ಆಗುವಷ್ಟಾದರೆ ಸಾಕು. ಇದಿವಾಗ ಸಾಕು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಲಿಡ್ ಕವರ್ ಮಾಡಿ ಒಂದು 10 ನಿಮಿಷ ಸೆಟ್ ಆಗೋದಕ್ಕೆ ಬಿಟ್ಬಿಡೋಣ ಇದನ್ನು. ಇವಾಗ 10 ನಿಮಿಷ ಆಗಿದೆ, ತಣ್ಣಗಾಗಿದೆ ಇದು. ಇವಾಗ ಇದಕ್ಕೆ ಕ್ಯಾರೆಟ್ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ತುರಿದ್ಬಿಟ್ಟು ಬೇಕಾದರೆ ಹಾಕ್ಬೋದು. ಆಮೇಲೆ ಬೀನ್ಸ್ ಅದನ್ನು ಅಷ್ಟೇ ತುಂಬಾ ಸಣ್ಣದಾಗಿ ನೋಡಿ ಇಷ್ಟು ಥಿಕ್ನೆಸ್ ಇರೋ ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋದು. ಮತ್ತು ಕೊತ್ತಂಬರಿ ಸೊಪ್ಪು. ಇದಕ್ಕೆ ಕ್ಯಾಪ್ಸಿಕಮ್, ಈ ಥರ ಬಟಾಣಿ, ಈ ಥರ ಬೇರೆ ಬೇರೆ ವೆಜಿಟೇಬಲ್ಸೂ ಆ್ಯಡ್ ಮಾಡ್ಕೊಳ್ಬೋದು. ಈಗ ಮೊಸರು, ರವೆ ಮತ್ತು ಮೊಸರು ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ.
ಮತ್ತು ಉಪ್ಪು ಹಾಕ್ಕೊಳ್ತಿದ್ದೀನಿ ಈಗ. ಸಾಕು ಇಷ್ಟು ಉಪ್ಪು. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನೊಂದು 5 ಮಿನಿಟ್ಸ್ ಮುಚ್ಚಿಟ್ಟು ಸೆಟ್ ಮಾಡೋಣ. ಇವಾಗ ಒಂದು 5 ನಿಮಿಷ ಸೆಟ್ಟಾಗಿದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳೋಣ. ಇವಾಗ ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತೆ, ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ, ನೀರು ಒಂದೇ ಸಲ ಹಾಕೋದು ಬೇಡ. ಇವಾಗ ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಇಡ್ಲಿ ಬೇಯಿಸ್ಕೊಳ್ಳೋಣ. ಇದ್ರ ಜೊತೆಗೆ ಈನೋ ಸಾಲ್ಟು, ಇದನ್ನು ಹಾಕಿದ್ರೇ ಆ ಸ್ಮೂತ್ ಕನ್ಸಿಸ್ಟೆನ್ಸಿ ಬರೋದು. ಹಾಗಾಗಿ ಈನೋ ಸಾಲ್ಟ್ ಹಾಕಲೇಬೇಕು, ಇಲ್ಲ ಅಂದರೆ ಸೋಡಾ ಕೂಡ ಹಾಕ್ಬೋದು. ಇವಾಗ ಬ್ಯಾಟರ್ ರೆಡಿ ಆಯಿತು. ಇವಾಗ ಇಡ್ಲಿ ಬೇಯಿಸ್ಕೊಳ್ಳೋಣ. ಒಂದೊಂದು ಗೋಡಂಬಿ ಇಟ್ಟು ಇದು ಏನೋ ಹಾಕಿರೋದ್ರಿಂದ ಈ ಬ್ಯಾಟರ್ ಏನಾದರೂ ಉಳಿದ್ರೆ ಹೊರಗಡೆ ಇಡಬಾರ್ದು, ಫ್ರಿಜ್ನಲ್ಲಿ ಇಟ್ಟರೆ ಒಳ್ಳೆಯದು. ಯಾಕೆಂದರೆ ಈನೋ ಹಾಕ್ಬಿಟ್ಟು ಭಾಳ ಹೊತ್ತು ಬಿಟ್ಟು ಉಪಯೋಗಿಸ್ಬಾರ್ದು ಯಾವುದೇ ಐಟಮನ್ನು. ಇದು ಉಳಿದಿದ ತಕ್ಷಣ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಇವಾಗ ನೀರು ಕುದೀತಾ ಇದೆ ಇಡ್ಲಿ ಪಾತ್ರೆಯಲ್ಲಿ, ಇಡ್ಲಿ ಬೇಯಿಸ್ಕೊಳ್ಳೋಣ. ಇದು ಕಾಲು ಗಂಟೆ, 10 ನಿಮಿಷದಿಂದ ಕಾಲು ಗಂಟೆವರೆಗೂ ಟೈಮು. ಇವಾಗ 15 ನಿಮಿಷ ಆಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ನೋಡೋಣ ಬೆಂದಿದೆಯಾ ಅಂತ. ರವೆ ಇಡ್ಲಿ ರೆಡಿಯಾಗಿದೆ. ಇವಾಗ ಇಡ್ಲಿನ ತೆಗೆಯೋಣ. ಮೊದಲಿಗೆ ಒಂದು ಬೌಲಲ್ಲಿ ನೀರಿಟ್ಟಿದ್ದೀನಿ ಬಿಸಿ ಆಗೋದಕ್ಕೆ. ಅದರಲ್ಲಿ ಈಗ ತೊಗೊಂಡಿರೋ ಟೊಮೆಟೊನ ಸ್ವಲ್ಪ ಮೇಲೆ ಈ ಥರ ಓಪನ್ ಮಾಡಿ ಬೇಯೋದಕ್ಕೆ ಹಾಕ್ತೀನಿ. ಸ್ವಲ್ಪ ಓಪನ್ ಮಾಡಬೇಕಷ್ಟೆ. ಮತ್ತು ಜೊತೆಯಲ್ಲಿ ಮೆಣಸಿನ್ಕಾಯಿನೂ ಬೇಯೋಕ್ಕೆ ಹಾಕ್ತೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ, ಶುಂಠಿ, ಕರಿಬೇವಿನ ಸೊಪ್ಪು. ಬೇಳೆಗಳೆಲ್ಲ ರೋಸ್ಟ್ ಆಗಿದೆ. ಈಗ ರವೆ ಹಾಕ್ತಾಯಿದ್ದೀನಿ. ಇದನ್ನು ಒಂದು 2-3 ನಿಮಿಷ ಹುರಿಬೇಕಷ್ಟೆ, ತುಂಬ ಹುರಿಯೋಕ್ಕೆ ಹೋಗಬಾರ್ದು. ಈ ಥರ ಹುರಿಯೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ ಇಡ್ಲಿಗೆ. ಫ್ಲೇಮ್ ಕಡಿಮೆನೇ ಇಟ್ಕೊಂಡಿರಬೇಕು ಹುರಿಬೇಕಾದ್ರೆ. ಲೈಟಾಗಿ ಅರೋಮಾ ಬರ್ತಾ ಇದೆ ರವೆ ಹುರಿತಾ ಇರೋದು. ಆಮೇಲೆ ಈಗ ಮುಟ್ಟು ನೋಡಿದ್ರೆ ರವೆ ಬಿಸಿ ಆಗಿದ್ರೆ ಸಾಕು. ಈಗ ಆಗಿದೆ, ಬಿಸಿಯಾಗಿದೆ ರವೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ, ಹುರಿದಿದ್ದು ಸಾಕು. ಈಗ ಇದನ್ನು ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಬಿಡಬೇಕು, ಪೂರ್ತಿ ತಣ್ಣಗಾಗಬೇಕು ರವೆ ಎಲ್ಲ. ಈಗ ಟೊಮೆಟೊ ಎಲ್ಲ ಬೆಂದಿದೆ, ಸ್ವಲ್ಪ ಕೂಲು ಆಗಿದೆ. ಈಗ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇದನ್ನೆಲ್ಲ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಈಗ ಅದ್ರ ಜೊತೆ ಬೇಯಕ್ಕೆ ಹಾಕಿದ್ದಿದ್ದು ಮೆಣಸಿನ್ಕಾಯಿನೂ ಸೇರಿಸ್ಬಿಟ್ಟು ಗ್ರೈಂಡ್ ಮಾಡ್ತೀನಿ. ನೀರು ಹಾಕ್ಬಾರ್ದು, ಹಾಗೆ ಗ್ರೈಂಡ್ ಮಾಡ್ತೀನಿ. ಈಗ ಹುರಿದಿಟ್ಟಿದ್ದಿದ್ದು ರವೆ ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಗಟ್ಟಿ ಮೊಸರು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಕಲಿಸ್ತೀನಿ. ಈಗ ಸ್ವಲ್ಪ ನೀರು ಹಾಕ್ತೀನಿ. ಈಗ ಒಂದು 10 ನಿಮಿಷ ಮುಚ್ಚಿಡ್ತಾಯಿದ್ದೀನಿ ಸೆಟ್ ಆಗೋದಕ್ಕೆ. 10 ನಿಮಿಷ ಆಯಿತು. ಮೊಸರನ್ನೆಲ್ಲ ಎಳ್ಕೊಂಡಿದೆ ಈಗ ರವೆ, ಮೊಸರು ಹಾಕಿದ್ದು ಕಲಸಿಟ್ಟಿದ್ದಿದ್ದು. ಈಗ ಟೊಮೆಟೊ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ತೀನಿ ಇದರಲ್ಲಿ. ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಕಬೇಕು, ಒಂದೇ ಸಲ ಹಾಕಿ ಕಲಸೋದು ಬೇಡ. ಗಂಟಿಲ್ಲದೆ ಇರೋಂಗೆ ಸರಿಯಾಗಿ ಕಲಸೋಣ. ಈಗ ಉಳಿದಿದ್ದನ್ನು ಹಾಕ್ತಾಯಿದ್ದೀನಿ. ಒಂದು ಬಟ್ಲು ರವೆ ತೊಗೊಂಡಿದ್ನಲ್ಲ, ಸೊ ಒಂದು ಬಟ್ಲು ಟೊಮೆಟೊ ಪ್ಯೂರಿ ಆ ಲೆಕ್ಕದಲ್ಲಿ ತೊಗೊಂಡ್ರೆ ಕರೆಕ್ಟಾಗಿರುತ್ತೆ. ಈಗ ಇದೇ ಬಟ್ಲಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹಾಕ್ತೀನಿ. ಇಡ್ಲಿ ಹಿಟ್ಟಿನ ಹದಕ್ಕೆ ತರಬೇಕು. ರವೆ ಇಡ್ಲಿಗೆ ತುಂಬ ತೆಳ್ಳಗೇನು ಮಾಡೋದು ಬೇಕಿಲ್ಲ, ಸ್ವಲ್ಪ ಗಟ್ಟಿಯಾಗೇ ಇರಬೇಕು.
ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಪ್ಯಾಕೆಟ್ ಈನೋ. ಇದು ಇನ್ಸ್ಟೆಂಟಾಗಿ ಮಾಡ್ತಾಯಿರೋ ಇಡ್ಲಿ ಆದ್ದರಿಂದ ಈನೋ ಬೇಕೇ ಬೇಕು ಫ್ಲಫಿಯಾಗಿ ಬರೋದಕ್ಕೆ. ಇದೇ ನೀರನ್ನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ಪೂರ್ತಿ ನೀರನ್ನ ಸ್ವಲ್ಪ ಹಾಕ್ಕೊಳ್ತೀನಿ. ಈ ಹದ ಕರೆಕ್ಟಾಗಿರುತ್ತೆ. ಈಗ ಇಡ್ಲಿಗೆ ಬೇಯೋದಕ್ಕೆ ಇಡೋಣ. ಇಡ್ಲಿ ಪ್ಲೇಟ್ಗೆ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ಸೊ ಇಡ್ಲಿ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಈಗ ಈನೋ ಹಾಕಿದ್ಮೇಲೆ ಭಾಳ ಹೊತ್ತು ಇಡಬಾರ್ದು, ಅದರ ಎಫೆಕ್ಟು ಹೊರಟೋಗುತ್ತೆ. ಹಾಗಾಗಿ ಇಮಿಡಿಯೇಟಾಗಿ ಬೇಯೋದಕ್ಕೆ ಇಟ್ಬಿಡಬೇಕು. ಇಡ್ಲಿ ಪಾತ್ರೆಯಲ್ಲಿ ನೀರು ಕುದೀತಾ ಇದೆ. ಇದನ್ನು ಒಂದು 12ರಿಂದ 13 ನಿಮಿಷ ಬೇಯಿಸಿದ್ರೆ ಸಾಕು. ಈಗ 13 ನಿಮಿಷ ಆಗಿದೆ. ನೋಡೋಣ ಇಡ್ಲಿ ಬೆಂದಿದೆಯಾ ಅಂತ. ಇದು ಇಡ್ಲಿ ಆಗಿದೆ.